ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು, ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು, ಬಂತು ಸೊಗದ ಹೊನಲು, ಬಂತು ಆನಂದ ಬಂತು ಸೌಭಾಗ್ಯ, ಬಂತು ಆನಂದ ಬಂತು ಸೌಭಾಗ್ಯ, ಬಂತು ದೇವ ಮಹಲು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು, ಬಂತು ಸೊಗದ ಹೊನಲು, ಬಂತು ಆನಂದ ಬಂತು ಸೌಭಾಗ್ಯ, ಬಂತು ದೇವ ಮಹಲು. ತಾಯ ನೆಲವನು ನಮ್ಮದಾಗಿಸಲು ಗೈದ ಚಳುವಳಿಗಳೆಷ್ಟೋ, ಗಾಯದಲ್ಲಿ ಬರೆಯೆಳೆದ ದುಷ್ಟರನು ಸದೆ ಬಡಿದ ಸುಜನರೆಷ್ಟೋ. ತಾಯ ನೆಲವನು ನಮ್ಮದಾಗಿಸಲು ಗೈದ ಚಳುವಳಿಗಳೆಷ್ಟು, ಗಾಯದಲ್ಲಿ ಬರೆಯೆಳೆದ ದುಷ್ಟರನು ಸದೆ ಬಡಿದ ಸುಜನರೆಷ್ಟೋ. ಭಾರತವೇ ತಾಯ್ನಾಡು ನಾವು ಜನಿಸಿದ ಮಣ್ಣು, ಭಾರತವೇ ತಾಯ್ನಾಡು ನಾವು ಜನಿಸಿದ ಮಣ್ಣು, ನಮ್ಮನುದ್ಧರಿಪ ಚೆಲುವ ಭೂಮಿ. ಭಾರತೀಯ ಮಡಿಲಲ್ಲಿ ಬಾಳಿ ಬದುಕುವ ನಮಗೆ ಗುರಿ ತೋರಿ ನಡೆಸುತಿಹ ಕರ್ಮಭೂಮಿ, ಗುರಿ ತೋರಿ ನಡೆಸುತಿಹ ಕರ್ಮಭೂಮಿ. ಸ್ವಾತಂತ್ರ್ಯದಾಗಸದಿ ಮೂಡಿರುವ ದಿನಮಣಿಯು ಪರತಂತ್ರ ರಕ್ಕಸನ ದಹಿಸಿರುವನು. ಸ್ವಾವಲಂಬಿಗಳಾಗಿ ದುಡಿಯುತ್ತ ಬದುಕಿದರೆ ಪರಮಾತ್ಮ ಕೈ ಬಿಡದೆ ಪೊರೆಯುತಿಹನು, ಪರಮಾತ್ಮ ಕೈ ಬಿಡದೆ ಪೊರೆಯುತಿಹನು. ಏರುತ್ತಿದೆ ಬಾವುಟ, ಏರುತ್ತಿದೆ ಬಾವುಟ, ಏರುತ್ತಿದೆ ಬಾವುಟ, ಏರುತ್ತಿದೆ ಬಾವುಟವು, ಏರುತ್ತಿದೆ ಬಾವುಟವು ಬಾನಿನಲ್ಲಿ, ಏರುತ್ತಿದೆ ಬಾವುಟವು ಹಾರುತ್ತಿದೆ ಬಾನಿನಲ್ಲಿ, ಸಾರುತ್ತಿದೆ ನವಭಾವ ಸಡಗರವನು, ಸಾರುತ್ತಿದೆ ನವಭಾವ ಸಡಗರವನು, ತೋರುತ್ತಿದೆ ಹೊಸ ಬೆಳಕು ಭಾರತೀಯ ಹಣೆಯಲ್ಲಿ, ತೋರುತ್ತಿದೆ ಹೊಸ ಬೆಳಕು ಭಾರತೀಯ ಹಣೆಯಲ್ಲಿ, ಬೀರುತ್ತಿದೆ ನಮ್ಮೊಳಗೆ ಏಕತೆಯನು, ಬೀರುತ್ತಿದೆ ನಮ್ಮೊಳಗೆ ಏಕತೆಯನು. ಬಂತು ಅಗೋಸ್ತು 15 ನಮಗಿಂದು, ತಂತು ಸಂಭ್ರಮದ ಮೋಕಳೀಕೋ. ಸಂತ ಗಾಂಧಿಗೆ ನಮಿಸುತ್ತ ನಾವಿಂದು ಮುಂತು ಗುರಿಯೆಡೆಗೆ ಸಾಗಬೇಕು, ಮುಂತು ಗುರಿಯೆಡೆಗೆ ಸಾಗಬೇಕು.
ಮುಂತು ಗುರಿಯೆಡೆಗೆ ಸಾಗಬೇಕು, ಮುಂತು ಗುರಿಯೆಡೆಗೆ ಸಾಗಬೇಕು. ಬಂತು ಸ್ವಾತಂತ್ರ್ಯ, ಬಂತು ಬಿಡುಗಡೆಯು, ಬಂತು ಸೊಗದ ಹೊನಲು, ಬಂತು ಆನಂದ, ಬಂತು ಸೌಭಾಗ್ಯ, ಬಂತು ದೇವ ಮಹಲು. ಬಂತು ಆನಂದ, ಬಂತು ಸೌಭಾಗ್ಯ, ಬಂತು ದೇವ ಮಹಲು, ಬಂತು ಸ್ವಾತಂತ್ರ್ಯ, ಬಂತು ಬಿಡುಗಡೆಯು, ಬಂತು ಸೊಗದ ಹೊನಲು. ಬಂತು ಸ್ವಾತಂತ್ರ್ಯ.